ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಅಮೂಲ್ಯ ನಿದ್ರೆ ಬಂದು ಅಲ್ಲೇ ಬೀಳ್ತಾಳೆ. ಆಗ ವಲ್ಲಭ ಖುಷಿಯಿಂದ ನಗ್ತಾ ಅಮೂಲ್ಯನ ಬೆಡ್ಶೀಟನ್ನು ಎಳೆದು ಕೆಳಗಡೆ ತಳ್ತಾನೆ. ಅಮೂಲ್ಯ ಕೆಳಗಡೆ ಬೀಳ್ತಾಳೆ. ಏಯ್ ಅಂತಾಳೆ ಅಮೂಲ್ಯ. ಏಯ್, ನಿದ್ದೆ ತಡೆಯೋಕ್ಕಾಗದೆ ಹಂಡೆವಾಲಿ ಥರ ಬಿದ್ದೋದಿಯಲ್ಲೇ, ಅದಕ್ಕೆ ಹೇಳೋದು ನನ್ನ ಜೊತೆ ಚಾಲೆಂಜ್ಗೆ ಬರಬೇಡ ಅಂತ. ನನ್ನ ನೀನು ಗೆಲ್ಲಲಾರೆ ಅಂತ ಸಾಂಗನ್ನು ಹಾಡ್ತಾನೆ ವಲ್ಲಭ. ಥೂ, ಯಾವ ಗ್ಯಾಪಲ್ಲಿ ನಿದ್ದೆ ಹೋದೆ ನಾನು, ಮಂಚ ಕೈ ಬಿಟ್ಟು ಹೋಯ್ತಲ್ಲ ಅಂತಾಳೆ ಅಮೂಲ್ಯ. ಕಾಡು ಪಾಪ, ಬೇರೆ ಏನಾದರೂ ಚಾಲೆಂಜ್ ಮಾಡೋಣ ಪ್ಲೀಸ್ ಅಂತಾಳೆ ಅಮೂಲ್ಯ. ಚಾನ್ಸೇ ಇಲ್ಲ, ನೀನು ಸೋಲಾಯಿತು, ಈ ಮಂಚ ನನ್ನ ಸೊತ್ತಾಯಿತು, ಈಗ ಆರಾಮಾಗಿ ಮಲ್ಕೊ ಅಂತ ಬೆಡ್ಶೀಟ್ನ ಬಿಸಾಕ್ತಾನೆ ವಲ್ಲಭ. ಬೆಳಿಗ್ಗೆ ಅಮೂಲ್ಯ ಕಾಲೇಜಿಗೆ ಹೊರಟು, ಇವತ್ತು ಎಕ್ಸಾಮ್ ಫೀಸ್ ಕಟ್ಟೋಕೆ ಲಾಸ್ಟ್ ಡೇಟ್, ಕಟ್ಟಿಲ್ಲ ಅಂತಂದರೆ ಎಕ್ಸಾಮ್ಗೆ ಕೂರ್ಸಲ್ಲ, ನಾನೇನು ಮಾಡಲಿ? ಹಾಂ, ಮೀನಾಕ್ಕನ ಕೇಳ್ತೀನಿ, ಇವಾಗ ಸಾಲ ಅಂತ ಕೊಟ್ಟಿರಿ, ನಾನು ಆಮೇಲೆ ತೀರಿಸ್ತೀನಿ ಅಂತ. ಎಲ್ಲಿ ಮೀನಕ್ಕ ಕಾಣಿಸ್ತಾನೇ ಇಲ್ಲ ಅಂತ ಗಿರಿಜಾ ಹತ್ರ ಬಂದು, ಅತ್ತೆ ಮೀನಕ್ಕ ಎಲ್ಲಿ ಕಾಣಿಸ್ತಿಲ್ವಲ್ಲ ಅಂತಾಳೆ ಅಮೂಲ್ಯ. ಅವಳು ಬೇಗ ಆಫೀಸಿಗೆ ಹೊರಟ್ಲು, ಏನೋ ಕೆಲಸ ಇದೆಯಂತೆ ಅಂತಾರೆ ಗಿರಿಜಾ. ಹೌದಾ ಅಂತಾಳೆ ಅಮೂಲ್ಯ. ಯಾಕೆ, ಏನಾದರೂ ಹೇಳಬೇಕಾಗಿತ್ತಾ ಅಂತಾರೆ ಗಿರಿಜಾ. ಏನೂ ಇಲ್ಲ ಅತ್ತೆ ಅಂತಾಳೆ ಅಮೂಲ್ಯ. ಏನು ವಿಷಯ, ನಿನ್ನ ಮುಖ ನೋಡಿದರೆ ಏನೋ ಇದೆ ಅಂತ ಗೊತ್ತಾಗ್ತಿದೆ, ಹೇಳಮ್ಮ ಅಂತಾರೆ ಗಿರಿಜಾ. ಅದು ಅತ್ತೆ, ನನಗೊಂದು ಸ್ವಲ್ಪ ದುಡ್ಡು ಬೇಕಿತ್ತು ಅಂತಾಳೆ ಅಮೂಲ್ಯ. ಹೋ, ಅದಕ್ಕೆ ನಾ ಅಕ್ಕ ಅಂತ ಕೇಳ್ಕೊಂಡು ಬಂದಿದ್ದು, ಮೀನಾ ಇದ್ದಿದ್ರೆ ನನ್ನ ಹತ್ರ ಕೇಳಬಾರ್ದು ಅಂತ ಅಂದ್ಕೊಂಡಿದ್ಯೇನೋ, ಎಷ್ಟಾದರೂ ನೀವು ಅಕ್ಕ ತಂಗಿರು ಅಂದೆ, ಈ ಅತ್ತೆನೇ ದೂರ ಅಂತಾರೆ ಗಿರಿಜಾ. ಹಾಗೇನಿಲ್ಲ ಅತ್ತೆ ಅಂತಾಳೆ ಅಮೂಲ್ಯ. ಹೆದರ್ಕೊಂಡ್ಯಾ, ತಮಾಷೆ ಮಾಡಿದೆ ಕಣೆ. ಸರಿ, ಮಾವ ನನಗೆ ಯಾವಾಗಲೂ ದುಡ್ಡು ಕೊಡ್ತಾರಲ್ಲ, ಅದನ್ನು ಸೇರಿಸಿ ಸಾಸಿವೆ ಡಬ್ಬದಲ್ಲಿ ಇಟ್ಟಿರ್ತೀನಿ, ನಿನಗೆ ಯಾವಾಗ ಬೇಕಾದರೂ ಅದನ್ನು ತಗೋಬೋದು, ಸರಿನಾ? ತಗೋ, ಇದರಲ್ಲಿ 200 ರೂಪಾಯಿ ಇದೆ ಅಂತಾರೆ ಗಿರಿಜಾ. ಸಾಕಾಗಿಲ್ವಾ? ಇನ್ನೊಂದು 200 ಇದೆ ತಗೋ. ಯಾಕಮ್ಮ ಇನ್ನೂ ಜಾಸ್ತಿ ಬೇಕಿತ್ತಾ ಅಂತಾರೆ ಗಿರಿಜಾ. ಅತ್ತೆ ಸಾರಿ, ನನಗೆ 5,000 ಬೇಕಿತ್ತು, ಎಕ್ಸಾಮ್ ಫೀಸ್ ಕಟ್ಟಬೇಕಿತ್ತು, ಇವತ್ತೇ ಲಾಸ್ಟ್ ಡೇಟು ಅಂತಾಳೆ ಅಮೂಲ್ಯ. ಮೊದಲೇ ಹೇಳೋದಲ್ವಾ, ಈಗ ನನ್ನ ಹತ್ರ ಅಷ್ಟೊಂದು ದುಡ್ಡಿಲ್ಲ, ಮಾವನ ಹತ್ರ ಕೇಳಿ ತರ್ತೀನಿ ಅಂತಾರೆ ಗಿರಿಜಾ. ಬೇಡ ಬಿಡಿ ಅತ್ತೆ ಅಂತಾಳೆ ಅಮೂಲ್ಯ. ಯಾಕೆ ಯಾಕೆ ಬೇಡ ಅಂತಾರೆ ಗಿರಿಜಾ. ಮಾವನ ಹತ್ರ ನನಗೋಸ್ಕರ ದುಡ್ಡು ಕೇಳೋದಾ ಅಂತಾಳೆ ಅಮೂಲ್ಯ. ಅದರಲ್ಲೇನಿದೆ, ಈ ಮನೇಲಿ ಯಾರಿಗೆ ದುಡ್ಡು ಬೇಕಿದ್ರೂ ಅವರೇ ಅಲ್ವಾ ಕೊಡೋದು ಅಂತಾರೆ ಗಿರಿಜಾ. ಆದರೆ ಅತ್ತೆ, ಮಾವ ನನ್ನ ಈ ಮನೆಯವಳು ಅಂತ ಅಂದ್ಕೊಂಡಿಲ್ವಲ್ಲ ಅಂತಾಳೆ ಅಮೂಲ್ಯ. ಏನು ಮಾತಾಡ್ತಿದ್ಯಾ ನೀನು, ನಿನಗೆ ನಾನು ಅಮ್ಮನ ಥರ ಅಲ್ವಾ, ಹಾಗೆ ಮಾವ ಅಪ್ಪನ ಥರ, ಅವ್ರು ನಿನ್ನ ಎಕ್ಸಾಮ್ ಫೀಸ್ ಕಟ್ಟೋಕ್ಕೆ ದುಡ್ಡು ಕೊಡದೇ ಇರ್ತಾರಾ, ಇರು ಹೋಗಿ ತರ್ತೀನಿ ಅಂತ ನಂದನ್ ಹತ್ರ ಬರುವಾಗ ನಂದನ್ ಫೋನಲ್ಲಿ ಸುಂದ್ರಂಗೆ ಡೆಲಿವರಿ ಕೊಡೋಕ್ಕಾಗಲಿಲ್ವಲ್ಲ ಕತ್ತೆ ಬಡುವ, ಬೇಗ ಕೊಡು ಅಂತ ಬೈತಾ ಫೋನ್ ಕಟ್ ಮಾಡ್ತಾರೆ. ಗಿರಿಜಾನ ನೋಡಿ, ನಿನ್ನ ತಮ್ಮಂಗೆ ಬುದ್ಧಿ ಹೇಳು, ಬೇಜವಾಬ್ದಾರಿ ಅವನಿಗೆ, ಕೆಲಸನ ಸರಿಯಾಗಿ ಮಾಡ್ತಾ ಇಲ್ಲ ಅಂತಾರೆ ನಂದನ್. ಆಯಿತು ರೀ, ನಾನು ನಿಮ್ಮ ಹತ್ರ ಏನೋ ಕೇಳೋಣ ಅಂತ ಬಂದೆ, ಸ್ವಲ್ಪ ದುಡ್ಡು ಬೇಕಾಗಿತ್ತು ಅಂತಾರೆ ಗಿರಿಜಾ. ಆಗ ಜೇಬಿಂದ ನಂದನ್ ದುಡ್ಡು ಕೊಡ್ತಾರೆ. ಅಲ್ಲ, 5,000 ಬೇಕಿತ್ತು ಅಂತಾರೆ ಗಿರಿಜಾ. ಯಾಕೆ ಗಿರಿಜಾ, ಹುಷಾರಾಗಿದೆಯಾ ತಾನೇ, ಹಾಸ್ಪಿಟಲ್ಗೆ ಏನಾದರೂ ಹೋಗಬೇಕಾ ಅಂತಾರೆ ನಂದನ್. ಹಾಗೆಲ್ಲ ಏನೂ ಇಲ್ಲ ರೀ, ಅಮ್ಮಗೆ ಕೊಡಬೇಕಿತ್ತು, ಅವಳು ಕಾಲೇಜ್ ಫೀಸ್ ಕಟ್ಟಬೇಕಂತೆ ರೀ. ಏನಾಯಿತು, ಅಂತಾರೆ ಗಿರಿಜಾ. ಇದಕ್ಕೆಲ್ಲ ನಾವು ಬೇಕಾ? ಬೇರೆದಕ್ಕೆಲ್ಲ ಬೇಕಾಗಿಲ್ಲ. ನಮ್ಮನ್ನು ಕೇಳಿ ಪ್ರೀತಿ ಮಾಡಿದ್ರಾ? ನಮ್ಮನ್ನು ಕೇಳಿ ಮದುವೆ ಆದ್ರಾ ಅಂತಾರೆ ನಂದನ್. ಮೆತ್ತಗೆ ಮಾತಾಡಿ, ಅಮ್ಮು ಅಡುಗೆ ಮನೇಲಿದ್ದಾಳೆ, ಕೇಳಿಸ್ಕೊಂಡ್ರೆ ನುಣ್ಕೋತಾಳೆ ರೀ ಅಂತಾರೆ ಗಿರಿಜಾ. ನಿನಗೆ ಬೇರೆಯವ್ರ ನೋವೆಲ್ಲ ಕಾಣಿಸುತ್ತೆ, ನಿನ್ನ ಚಿಕ್ಕ ಮಗ ನನಗೆ ಮಾಡಿರೋ ನೋವು ಮಾತ್ರ ಕಾಣಲ್ಲ. ಅವರಿಬ್ಬರು ದೊಡ್ಡ ಮನುಷ್ಯರು, ಬಿಟ್ಬಿಡು. ಜೀವನದ ನಿರ್ಧಾರನ ಅವ್ರು ತಗೋತಾರೆ ಅಂದಮೇಲೆ ಕಾಲೇಜಿಗೆ ಫೀಸ್ ಕಟ್ಟೋಕೆ ಏನು ದೊಡ್ಡ ವಿಷಯ ಅವರಿಗೆ, ಏನು ತಲೆ ಕೆಡಿಸ್ಕೋಬೇಡ, ಅವ್ರು ಅಡ್ಜಸ್ಟ್ ಮಾಡ್ಕೋತಾರೆ ಅಂತಾರೆ ನಂದನ್. ಅದನ್ನು ಅಮೂಲ್ಯ ಕೇಳಿಸ್ಕೊತಾಳೆ. ವಲ್ಲಭನೂ ಬರ್ತಾ ಕೇಳಿಸ್ಕೊತಾನೆ. ರೀ ಹಾಗೆಲ್ಲ ಹೇಳಿಬಿಡ್ರಿ, ಏನೋ ಗೊತ್ತಿಲ್ಲದೆ ತಪ್ಪು ಮಾಡಿದ್ದಾರೆ, ಹಾಗಂತ ಅವ್ರ ಕೈ ಬಿಡೋಕ್ಕಾಗತ್ತಾ? ಅದು ಅಲ್ಲದೆ ಅಮ್ಮು ಈಗ ನಮ್ಮ ಸೊಸೆ ರೀ, ಅವಳು ಬೇಕು ಬೇಡಗಳನ್ನು ನಾವೇ ತಾನೇ ನೋಡ್ಕೋಬೇಕು, ಅವಳಿಗೆ ನಮ್ಮನ್ನು ಬಿಟ್ಟು ಬೇರೆ ಯಾರು ತಾನೇ ಇದ್ದಾರೆ ಹೇಳಿ ಅಂತಾರೆ ಗಿರಿಜಾ. ಆಗ ಅಮೂಲ್ಯ ಅಳ್ತಾ ಅಲ್ಲಿಂದ ಹೋಗ್ತಾಳೆ. ವಲ್ಲಭ ಕೂಡ ಹೋಗ್ತಾನೆ. ಸರಿ, ಬೀರುನಲ್ಲಿ ದುಡ್ಡಿದೆ, ಎಷ್ಟು ಬೇಕೋ ಅಷ್ಟು ತಗೋ ಅಂತಾರೆ ನಂದನ್. ಸರಿ ರೀ, 5,000 ತಗೊಂಡು ಅಮ್ಮ ಕೊಡ್ತೀನಿ ಅಂತ ಗಿರಿಜಾ ದುಡ್ಡು ತೊಗೊಂಡು ಬಂದರೆ ಅಮೂಲ್ಯ ಅಲ್ಲಿರಲ್ಲ. ಅರೆ ಈ ಹುಡುಗಿ ಎಲ್ಲೋದ್ಲು, ಹೊರಟೋದ್ಲಾ? ಇವರು ಮಾತಾಡಿದ್ದನ್ನು ಅಮ್ಮು ಕೇಳಿಸ್ಕೊಂಡ್ಲಾ, ಅದಕ್ಕೆ ಅಮ್ಮು ಬೇಜಾರು ಮಾಡಿಕೊಂಡು ದುಡ್ಡು ತಗೊಳ್ದೆ ಹೋದ್ಲಾ, ಇಂಥ ಕೆಲಸ ಆಯಿತು ಅಂತಾರೆ ಗಿರಿಜಾ. ಹೊರಗಡೆ ಅಮೂಲ್ಯ ನಿಂತಿರ್ತಾಳೆ. ಏ ಕರಿಬೇಕು, ಗಾಡಿ ಹತ್ತು, ಕಾಲೇಜಿಗೆ ಹೊತ್ತಾಯಿತು ಅಂತಾನೆ ವಲ್ಲಭ. ಆಗ ಅಮೂಲ್ಯ ಗಾಡೀಲಿ ಕೂತ್ಕೋತಾಳೆ. ಏನಿವತ್ತು ಏನೂ ಕೌಂಟ್ರ್ ಕೊಡದೆ ಗಾಡಿ ಹತ್ಬಿಟ್ಟೆ ಅಂತಾನೆ ವಲ್ಲಭ. ಏನು ಮಾತಾಡಬೇಕು, ಏನೂ ಇಲ್ಲ ನಡಿ ಅಂತಾಳೆ ಅಮೂಲ್ಯ. ಈಗ ಕಾಲೇಜ್ ಫೀಸ್ಗೆ ಏನು ಮಾಡಲಿ ಅಂತ ಅಮೂಲ್ಯ ಯೋಚನೆ ಮಾಡ್ತಾಳೆ. ಈ ಕರಿಬೇಕಿಗೆ ನನ್ನ ಬಿಟ್ಟರೆ ಬೇರೆ ಯಾರಿದ್ದಾರೆ? ಅವಳು ಕುತ್ತಿಗೆಗೆ ತಾಳಿ ಕಟ್ಟಿದ್ದೀನಿ ಅಂದಮೇಲೆ ಅವಳ ವಿಷಯ ಎಲ್ಲ ನನ್ನ ರೆಸ್ಪಾನ್ಸಿಬಿಲಿಟಿ ಆಗಿರುತ್ತೆ. ನನ್ನ ಎಕ್ಸಾಮ್ ಫೀಸ್ ಕಟ್ಟಾಯಿತು, ಇವಳ ಎಕ್ಸಾಮ್ ಫೀಸ್ ಯಾರು ಕಟ್ತಾರೆ ಅಂತ ಮಾಮೂಲಿ ಜಾಗದಲ್ಲಿ ಅಮೂಲ್ಯನ ಬಿಟ್ಟು ಗಾಡಿನ ತಿರುಗಿಸ್ತಾನೆ ವಲ್ಲಭ. ಕಾಡ್ಪಾಪ ಕಾಲೇಜಿಗೆ ಬರಲ್ವಾ, ಗಾಡಿ ಏನಕ್ಕೆ ತಿರುಗಿಸ್ದೆ ಅಂತಾಳೆ ಅಮೂಲ್ಯ. ನನಗೆ ಒಂದು ಕೆಲಸ ಇದೆ, ನೀನು ಕಾಲೇಜಿಗೆ ಹೋಗು ಅಂತಾನೆ ವಲ್ಲಭ. ಏನು ಕೆಲಸ ಅಂತಾಳೆ ಅಮೂಲ್ಯ. ಅದೆಲ್ಲ ನಿನಗೆ ಬೇಡ, ನೀನು ನಡಿ ಕಾಲೇಜಿಗೆ ಅಂತ ವಲ್ಲಭ ಹೋಗ್ತಾನೆ. ದೇವರೇ, ನನ್ನ ಎಕ್ಸಾಮ್ ಫೀಸ್ ಕಟ್ಟೋಕೆ ಏನಾದರೂ ದಾರಿ ತೋರಿಸು ಅಂತಾಳೆ ಅಮೂಲ್ಯ. ಈಚೆ ಹುಡುಗಿ ಮನೆಗೆ ಹೋಗೋಕೆ ಮಾಧವ, ಮೀನಾ, ರಕ್ಷಾ ರೆಡಿಯಾಗಿರ್ತಾರೆ. ವಾರೆ ವಾ ಬಾವಾ, ಹೊಸ ಶರ್ಟು ಹೊಸ ಪ್ಯಾಂಟು ಅದ್ಭುತ ಅಂತಾಳೆ ಮೀನಾ. ಆಗ ಧನ್ಯ ಬರ್ತಾಳೆ. ಅಕ್ಕ ಬಂದ್ರಾ, ಇಷ್ಟೊತ್ತು ನೀವೇ ಬರ್ತೀರಾ ಅಂತ ಕಾಯ್ತಿದ್ದಿದ್ದು ಅಂತಾಳೆ ಮೀನಾ. ಅಮ್ಮ ಎಲ್ಲಿದ್ಯಾ ಅಂತಾಳೆ ಧನ್ಯ. ಬಂದೆ ಕಣೆ ಅಂತ ಗಿರಿಜಾ ಬಂದು, ಬಂದ್ಯಾ ಅಳಿಯಂದ್ರೆಲ್ಲಿ ಅಂತಾರೆ ಗಿರಿಜಾ. ಅವ್ರು ಬಂದಿಲ್ಲ, ಅವರಿಗೇನೋ ಕೆಲಸ ಬಂತು, ನೇರವಾಗಿ ಹುಡುಗಿ ಮನೆಗೆ ಬರ್ತೀನಿ ಅಂದರು ಅಂತಾಳೆ ಧನ್ಯ. ಕೇಶವನು ಅಲ್ಲಿಗೆ ಬರ್ತಾರೆ. ಮಾವ ಅಕ್ಕ ಬಂದರು ಹೊರಡೋಣ್ವಾ ಅಂತಾಳೆ ಮೀನಾ. ಆಗ ಗಿರಿಜಾ ಅವರು ಪ್ರಿಯಾ ಅವರು ಅಪ್ಪಂಗೆ ಫೋನ್ ಮಾಡಿದ್ದಾರೆ ಕಣೆ, ಅದೇ ಮನೆಯಲ್ಲಿ ಏನು ಅಂತ ಕೇಳ್ಕೊತಿದ್ದಾರೆ ಅಂತಾರೆ. ಮಾಧವ ಮುಖ ಪಳಪಳ ಹೊಳಿತಿದೆ, ಈಗಲೇ ಹೀಗೆ, ಇನ್ನು ಆ ಹುಡುಗಿ ಒಪ್ಕೊಂಡ್ಮೇಲೆ ಇನ್ನೆಷ್ಟು ಹೊಳೆಯುತ್ತೋ ಅಂತಾಳೆ ಧನ್ಯ. ಹಾಗೇನಿಲ್ಲ ಅಂತಾನೆ ಮಾಧವ. ಅಮ್ಮ ನೀನೇ ಹೇಳು, ಮುಖ ಹೊಳಿತಾ ಇಲ್ವಾ ಅಂತಾಳೆ ಧನ್ಯ. ಹೌದಕ್ಕ, ಮುಂಚೆ ಎಲ್ಲ ಮುಖದಲ್ಲಿ ನಗು ಇರ್ತಿರ್ಲಿಲ್ಲ. ಮದುವೆ ಮೇಳಕ್ಕೆ ಹೋಗಿ ಬಂದ ಮೇಲೆ ಮುಖದಲ್ಲಿ ಶಯ ಏನೋ ಶೈನೇನೋ ಎರಡೂ ಇದೆ ಅಲ್ವಾ ಬಾವಾ ಅಂತಾಳೆ ಮೀನಾ. ಅಮ್ಮ, ನಾನು ನಿನ್ನ ಕೇಳ್ತಿರೋದು, ಆದರೂ ನನಗೆ ಸಮಾಧಾನ ಏನು ಗೊತ್ತಮ್ಮ, ಈ ಮನೇಲಿ ಮೂರು ಗಂಡು ಮಕ್ಕಳಲ್ಲಿ ಮಾಧವ ಒಬ್ಬನೇ ಅಪ್ಪ ತೋರಿಸ್ತಾ ಇರೋ ಹುಡುಗಿನ ಮದುವೆ ಆಗ್ತಿರೋದು. ಮಾಧವ ನೀನೇ ಕಣೋ ಅಪ್ಪಂಗೆ ಒಳ್ಳೆ ಮಗ, ಆ ಹುಡುಗಿನೂ ಅಷ್ಟೇ ಅಲ್ವಾ ಅಮ್ಮ, ಅಪ್ಪ ಅಮ್ಮನ ಮಾತಿಗೆ ಮರ್ಯಾದೆ ಕೊಟ್ಟು ಹಾಗೆ ನಡ್ಕೋತಿದ್ದಾಳೆ. ಮಕ್ಕಳು ಅಂದರೆ ಹೀಗಿರಬೇಕು, ಓಡ್ ಹೋಗಿ ಮದುವೆ ಆದವರಿಗೆ ಈ ಜವಾಬ್ದಾರಿ ಇರಲ್ಲ ಬಿಡು ಅಂತಾಳೆ ಧನ್ಯ. ಏ ಧನ್ಯ, ಆಗಿದ್ದಾಯಿತು, ಎಷ್ಟು ದಿನ ಅಂತ ಈ ವಿಷಯ ಹಿಡ್ಕೊಂಡು ಎಳ್ದಾಡ್ತೀಯೇ ಅಂತಾರೆ ಗಿರಿಜಾ. ಆಯ್ತು ಬಿಡಮ್ಮ ಅಂತಾಳೆ ಧನ್ಯ. ಆಗ ನಂದನ್ ಬಂದು, ಗಿರಿಜಾ ರೆಡಿನಾ, ಧನ್ಯ ಬಂದಿಯೇನಮ್ಮ ಅಂತಾರೆ. ಹಾಂ ಅಪ್ಪ ಅಂತಾಳೆ ಧನ್ಯ. ಬನ್ನಿ ಹೊರಡೋಣ ಅಂತ ಮನೆಯಿಂದ ಹೊರಗಡೆ ಬರ್ತಾರೆ ಎಲ್ಲರೂ. ಆಗ ಎದುರುಗಡೆ ಮನೆಯಿಂದ ಸೂರ್ಯಕಾಂತ್ ಚಂದ್ರಕಾಂತ್ ಕೂಡ ಬರ್ತಿರ್ತಾರೆ. ಆಗ ರುದ್ರಣ್ಣ ಅನ್ನೋರು ನಂದಣ್ಣ ಅಂತ ಬರ್ತಾರೆ. ರುದ್ರಣ್ಣ ಅಂತಾರೆ ನಂದನ್. ಏನು ನಂದಣ್ಣ, ಕುಟುಂಬ ಸಮೇತ ತಾಂಬೂಲ ಹಿಡ್ಕೊಂಡು ಹೊರಟಿದ್ದೀರಾ, ಏನು ವಿಶೇಷ ಅಂತಾರೆ. ನಮ್ಮ ಮಾಧವಂಗೆ ಒಳ್ಳೆ ಸಂಬಂಧ ಸಿಕ್ಕಿದೆ, ಮೊನ್ನೆ ಮದುವೆ ಮೇಳ ನಡೀತಲ್ಲ, ಒಂದೊಳ್ಳೆ ಹುಡುಗಿ ಸಿಕ್ಕಿದ್ಲು ಅಂತಾರೆ ನಂದನ್. ಹೋ ಹೌದಾ, ಹೇಗಿದ್ದಾಳೆ ಹುಡುಗಿ ಅಂತಾರೆ ರುದ್ರಣ್ಣ. ಹುಡುಗಿ ತುಂಬ ಲಕ್ಷಣವಾಗಿದ್ದಾಳೆ, MA ಓದ್ಕೊಂಡಿದ್ದಾಳೆ ಅಂತಾರೆ ನಂದನ್. ಈಚೆ ಇಂದಿರಾ ಚಂದ್ರಕಾಂತ್ ಹತ್ರ, ರೀ ಅಲ್ಲಿ ನೋಡಿ, ಆ ಮಾಧವಂಗೆ ಒಳ್ಳೆ ಹುಡುಗಿ ಸಿಕ್ಕಿದ್ದಾಳೆ ಅಂತ ನಂದನ್ ಗತ್ತೆ ಬದಲಾಗಿದೆ, ಅವನ ಮಾತಿನ ದಾಟಿ ಹಾವ ಭಾವ ಎಲ್ಲ ಚೇಂಜ್ ಆಗಿ ಹೋಗಿದೆ ಅಂತಾಳೆ. ತುಂಬ ಸಂಸ್ಕಾರವಂತ ಕುಟುಂಬ ರುದ್ರಣ್ಣ, ನಾನು ನನ್ನ ಮಕ್ಕಳನ್ನ ಹೇಗೆ ಬೆಳೆಸಿದ್ದೀನೋ ಹಾಗೆ ಅವರು ಅವಳನ್ನು ಅದೇ ತರಹ ಬೆಳೆಸಿದ್ದಾರೆ. ಅದನ್ನು ಕೇಳಿ ಇಂದಿರಾ, ಇವನೇನು ಭಾರಿ ಬೆಳೆಸಿರೋದು ಮಕ್ಕಳನ್ನ, ಇವನ ಮನೆ ಮಗ ತಾನೇ ಬಾವ, ನಮ್ಮ ಮನೆ ಹುಡುಗಿನ ಓಡಿಸ್ಕೊಂಡು ಹೋಗಿ ಮದುವೆ ಮಾಡ್ಕೊಂಡಿರೋದು ಬಾವ, ಇದನ್ನೆಲ್ಲ ನೋಡ್ಕೊಂಡು ಹೇಗೆ ಸಹಿಸ್ಕೊಂಡಿದ್ದೀರಾ, ಹೋಗಿ ಚೆನ್ನಾಗಿ ದಬಾಯಿಸಿ ಅಂತಾರೆ ಇಂದಿರಾ. ನಾನು ಯಾವಾಗಲೂ ಕೂಡು ಕುಟುಂಬದ ತುಂಬ ನೆಂಟರಿಷ್ಟರು ಇರೋ ಸಂಬಂಧ ಸಿಗಬೇಕು ಅಂತ ದೇವ್ರ ಹತ್ರ ಕೇಳ್ಕೊತಿದ್ದೆ ರುದ್ರಣ್ಣ, ಅದೃಷ್ಟವಶಾತ್ ಅಂಥ ಸಂಬಂಧನೇ ಸಿಕ್ಕಿದೆ ನನಗೆ ಅಂತಾರೆ ನಂದನ್. ರೀ, ನಂದನ್ನ ಅನಾಥ ಅಂತ ಹಂಗಿಸ್ತಿದ್ರಲ್ಲ ನೀವು, ಅದಕ್ಕೆ ಕಣ್ರಿ ನಿಮಗೆ ಈ ಟಾಂಟ್ ಕೊಡ್ತಿರೋದು. ದೊಡ್ಡ ಬಳಗ ಇರೋ ಜನ ಇವನಿಗೆ ಬೀಗರಾಗಿ ಸಿಗ್ತಿದ್ದಾರೆ ಅಂತ ನಮ್ಮನ್ನೆಲ್ಲ ಸೇರಿ ಚುಚ್ಚುತ್ತಾ ಇರೋದು ರೀ. ನಿಮಗೆ ಕೋಪ ಬರ್ತಿದೆ ಅಂತ ಚೆನ್ನಾಗಿ ಗೊತ್ತು, ಹೋಗ್ರಿ, ಇದೇ ಕೋಪದಲ್ಲಿ ಅವನಿಗೆ ನಾಲ್ಕು ಬಾರಿಸ್ಬಿಟ್ಟು ಬನ್ನಿ ಅಂತಾರೆ ಇಂದಿರಾ. ಈ ಸಂಬಂಧ ಹಾಗೇ ಆಗುತ್ತೆ ನಂದಣ್ಣ ಅಂತಾರೆ ರುದ್ರಣ್ಣ. ಆಗಲೇಬೇಕು ರುದ್ರಣ್ಣ, ಆ ಹುಡುಗಿ ನನ್ನ ಮಗನ ಬೇಡ ಅನ್ನೋಕ್ಕೆ ಸಾಧ್ಯ ಇಲ್ಲ. ಅವಳಿಗೆ ಹೊಂದಾಣಿಕೆ ಆಗೋ ಹಾಗೆ ಮಗುವಿನ ಮನಸ್ಸಿನ ಹುಡುಗ ನನ್ನ ಮಗ ಮಾಧವ. ಜೋರಾಗಿ ಮಾತಾಡ್ಗೊತ್ತಿಲ್ಲ, ಬೇರೆಯವರಿಗೆ ಕೆಟ್ಟದ್ದು ಬಯಸಲ್ಲ. ಈಗಿನ ಕಾಲದ ಪುಂಡ ಪೋಖ್ರಿ ಹುಡುಗ್ರ ಕಣಂಗು ನನ್ನ ಮಗ ಇಲ್ಲ ರುದ್ರಣ್ಣ ಅಂತಾರೆ ನಂದನ್. ಕೇಳೋಕ್ಕಾಗ್ತಿಲ್ಲ ನೋಡ್ರಿ, ಇಂಡೈರೆಕ್ಟಾಗಿ ನಮ್ಮ ಶ್ರೀಕಂಠ ಪುಂಡ ಪೋಖ್ರಿ ಅಂತಿದ್ದಾರೆ. ಇದನ್ನು ನೋಡಿಕೊಂಡು ನೀವಿಬ್ಬರು ಹೇಗೆ ಸುಮ್ಮನೆ ನಿಂತಿದ್ದೀರಾ, ನನಗೆ ಗೊತ್ತಾಗ್ತಿಲ್ಲ ಅಂತಾರೆ ಇಂದಿರಾ. ಆಗ ಚಂದ್ರಕಾಂತ್ ಸೂರ್ಯಕಾಂತ್ ಇಬ್ಬರು ನಂದನ್ ಹತ್ರ ಬರ್ತಾರೆ. ಏಯ್ ನಂದ, ಮುಚ್ಚೋ ಬಾಯಿನ, ನಮ್ಮನೇಲಿ ನಡಿಬೇಕಾಗಿದ್ದ ಮದುವೆ ಕಾರ್ಯನ ಮುರಿದು ನಮ್ಮ ಸಂತೋಷಕ್ಕೆ ಎಳ್ನೀರು ಬಿಟ್ಟು ಇಂಥ ಮಾತಾಡ್ತಿದ್ಯಲ್ಲ, ನಾಚಿಕೆ ಆಗಲ್ವಾ ನಿನಗೆ? ಓಹೋ, ಊರಲ್ಲಿ ಯಾರೂ ಇಲ್ಲದೆ ಇರೋ ಗಂಡ್ಮಗ ಇವನು ಹೆತ್ಬಿಟ್ಟವನೆ, ಇವನಿಗೆ ಹೆಣ್ಣು ಕೊಡೋಕೆ ಹೆಣ್ಣೆತ್ತವರೆಲ್ಲ ಕ್ಯೂ ನಿಂತಿರ್ತಾರಾ?
ಏನೋ ಸುಳ್ಳು ಹೇಳಿ ಆ ಸಂಬಂಧನ ಕ್ಯಾಚ್ ಹಾಕ್ಕೊಂಡಿದ್ಯಾ ನೀನು? ಓ, ಆ ಮನೇಲಿ ಒಡವೆ ಕದ್ದಿಯೋ ಪ್ಲ್ಯಾನ್ ಇದೆಯಾ? ರುದ್ರಣ್ಣ, ಈ ನಂದ ಊರಿಗೆ ಊರೇ ಮೆಚ್ಚೋ ಥರ ಮದುವೆ ಮಾಡಿದರೆ ಇನ್ನು ಬೇವ್ರು ಸುರಿಸಿ ಸಂಪಾದನೆ ಮಾಡಿರೋ ದುಡ್ಡಲ್ಲಿ ಮಾಡಿದಾನೆ ಅನ್ಕೋಬೇಡಿ. ಇವನು ಮದುವೆ ಮಾಡೋದು ಇವನ ಮಗ ಕದ್ಕೊಂಡು ಹೋಗಿದ್ದಾನಲ್ಲ ನಮ್ಮನೆ ದುಡ್ಡಲ್ಲಿ ಅಂತಾರೆ ಚಂದ್ರಕಾಂತ್. ಏಯ್, ಏನೋ ಬಾಯಿಗೆ ಬಂದಾಗ ಮಾತಾಡ್ತಿದ್ಯಾ, ಯಾಕೋ ಜಗಳ ಮಾಡ್ತಿದ್ಯಾ ಅಂತಾರೆ ನಂದನ್. ಈ ಶುಭ ಕಾರ್ಯಕ್ಕೆ ಹೋಗ್ತಿದ್ದೀವಿ, ಬನ್ನಿರಿ ಹೋಗೋಣ ಅಂತಾರೆ ಗಿರಿಜಾ. ನೀನು ಸ್ವಲ್ಪ ದಿನದಲ್ಲೇ ಕೋಟ್ಯಾಧಿಪತಿ ಆದರೂ ತೊಂದರೆ ಇಲ್ಲ, ಯಾಕಂದರೆ ಬೇರೆಯವ್ರ ಮನೆ ದುಡ್ಡನ್ನು ಲಪಟಾಯಿಸೋಕೆ ಇದ್ದಾರಲ್ಲ ನಿನ್ನ ಸುಪುತ್ರರು ಅಂತಾರೆ ಚಂದ್ರಕಾಂತ್. ನನ್ನ ಬಗ್ಗೆ ಬೇಕಿದ್ರೆ ಮಾತಾಡು, ನನ್ನ ಮಕ್ಕಳ ಬಗ್ಗೆ ಮಾತಾಡಿದರೆ ನಾನು ಸುಮ್ಮನೆ ಇರಲ್ಲ ಅಂತಾರೆ ನಂದನ್. ಏನೋ ಮಾಡ್ತೀಯಾ ಅಂತಾರೆ ಚಂದ್ರಕಾಂತ್. ಚಂದ್ರು, ನೀನು ಸುಮ್ಮನಿರು, ದುಷ್ಟರನ್ನ ಕಂಡ್ರೆ ದೂರ ಇರಬೇಕು ಅನ್ನೋ ಮಾತನ್ನು ಪಾಲಿಸ್ತಿದ್ದೀನಿ, ಅದಕ್ಕೆ ಸುಮ್ಮನೆ ಇದ್ದೀನಿ. ನೀನು ಮಾಡಿರೋ ದ್ರೋಹ ಇದೆಯಲ್ಲ, ಅದೇ ನಮ್ಮ ತಂಗಿನ ಓಡಿಸ್ಕೊಂಡು ಹೋಗಿದ್ದು, ನಿನ್ನ ಮಗ ನನ್ನ ಮಗಳನ್ನ ಓಡಿಸ್ಕೊಂಡು ಹೋಗಿದ್ದು ಎಲ್ಲ ನೆನೆಸ್ಕೊಂಡ್ರೆ ನಿನ್ನ ಕೊಚ್ಚಿ ಹಾಕಬೇಕು ಅನಿಸುತ್ತೆ, ಆದರೂ ಸುಮ್ಮನೆ ಇದ್ದೀನಿ. ನಿನ್ನ ಪಾಡಿಗೆ ನೀನು ಸುಮ್ಮನೆ ಇರು ಚಂದ್ರು, ನೀವೆಲ್ಲ ಮನೆಯೊಳಗೆ ನಡೀರಿ ಅಂತ ಸೂರ್ಯಕಾಂತ್ ಅಲ್ಲಿಂದ ಹೋಗ್ತಾರೆ. ನಂದನ್ ಸಿಟ್ಟಿಂದ ಕಾರಿಗೆ ಹೊಡಿತಾರೆ. ರೀ, ಒಳ್ಳೆ ಮನಸ್ಸಿನಿಂದ ಒಳ್ಳೆ ಕೆಲಸಕ್ಕೆ ಹೋಗ್ತಿದ್ದೀವಿ, ಮನಸ್ಸನ್ನು ಕೆಡ್ಸ್ಕೋಬೇಡ್ರಿ, ಅವ್ರು ಏನು ಹೇಳಿದರು ಅಂತ ಬೇಜಾರು ಮಾಡ್ಕೋಬೇಡಿ, ಬನ್ನಿ ಹೋಗೋಣ ಅಂತಾರೆ ಗಿರಿಜಾ. ಗಾಡಿ ಹತ್ತಿ ಎಲ್ಲರೂ ಅಂತಾರೆ ನಂದನ್. ಎಲ್ಲರೂ ಅಲ್ಲಿಂದ ಹೋಗ್ತಾರೆ. ಈಚೆ ಚಂದ್ರಕಾಂತ್, ಅಣ್ಣ ನೀನು ನನ್ನ ತಡಿಬಾರ್ದಾಗಿತ್ತು, ಹೇಗೆಲ್ಲ ಎಗರಾಡ್ತಿದ್ದ ಅವನು ನೋಡಿದ್ಯಲ್ಲ, ಮದುವೆ ಮೇಳಕ್ಕೆ ಹೋಗಿ ಹೆಣ್ಣು ನೋಡ್ಕೊಂಡು ಬಂದಿದ್ದಾನಂತೆ, ಇಷ್ಟೊಂದು ದೌಲತ್ತು ಅವನಿಗೆ, ನೀನು ಅಡ್ಡ ಬರಲಿಲ್ಲ ಅಂದರೆ ಅವನು ಹೊಡೆದು ಹಾಕ್ತಿದ್ದೆ, ನಮಗೆ ಟಾಂಟ್ ಕೊಡ್ತಾನೆ ಅಂತಾರೆ. ನಿನ್ನ ಸಿಟ್ಟನ್ನು ಕಡಿಮೆ ಮಾಡ್ಕೊ ಚಂದ್ರು ಅಂತಾರೆ ಸೂರ್ಯಕಾಂತ್. ನಿನ್ನ ಮೇಲೆ ನನಗೆ ಕೋಪ ಬರ್ತಿದೆ, ನಮಗೆ ಇಷ್ಟೆಲ್ಲ ಮಾಡಿರೋ ಅವನಿಗೆ ತಿರುಗಿಸಿ ಕೊಡಬಾರ್ದಾ ಅಂತಾನೆ ಚಂದ್ರಕಾಂತ್. ಚಂದ್ರು, ದೀಪ ಜೋರಾಗಿ ಉರಿತಾ ಇದೆ ಅಂದರೆ ಅದು ಆರು ಹೋಗುತ್ತೆ ಅಂತ ಅರ್ಥ. ನಂದ ಅಷ್ಟು ಹಾರಾಡ್ತಿದ್ದಾನೆ ಅಂದರೆ ಅವನು ಪಾತಾಳಕ್ಕೆ ಕುಸಿಯೋ ಟೈಮ್ ಬಂದು ಹತ್ತಿರ ಬಂದಿದೆ ಅಂತ ಅರ್ಥ ಅಂತಾರೆ ಸೂರ್ಯಕಾಂತ್. ಅಂದರೆ ಅಂತಾರೆ ಚಂದ್ರಕಾಂತ್. ಅಷ್ಟೇ ಒಳ್ಳೆ ಸಂಬಂಧ ನನ್ನ ಮಗನ ರಿಜೆಕ್ಟ್ ಮಾಡೋಕ್ಕೆ ಕಾರಣನೇ ಇಲ್ಲ ಅಂತ ಅಷ್ಟೊಂದು ಕೊಚ್ಕೋತಿದ್ನಲ್ಲ ಅವನು, ನನ್ನ ಪ್ರಕಾರ ಈ ಸಂಬಂಧ ಆಗಲ್ಲ ಅಂತಾರೆ ಸೂರ್ಯಕಾಂತ್. ಅಷ್ಟೊಂದು ಕಡಾಖಂಡಿತವಾಗಿ ಹೇಗೆ ಹೇಳ್ತೀಯಣ್ಣ ಅಂತಾರೆ ಚಂದ್ರಕಾಂತ್. ಎರಡೂ ಗಂಡು ಮಕ್ಕಳು ಬೇರೆಯವ್ರ ಮನೆ ಹುಡುಗಿನ ಓಡಿಸ್ಕೊಂಡು ಹೋಗಿ ಮದುವೆ ಆಗಿರೋದು ಆ ಕಳಂಕನೇ ಸಾಕಲ್ವಾ ಕಂಕಣ ಭಾಗ್ಯ ಕೂಡಿ ಬರದೇ ಇರೋದಕ್ಕೆ? ಅವನ ಮಗನಿಗೆ ಏನು ಸೌಕರ್ಯ ಇದೆ ಅಂತ ಹೆಣ್ಣು ಕೊಡ್ತಾರೆ, ಹಾರಾಡ್ತಾ ಹೋಗಿರೋನು ಹ್ಯಾಪ್ ಮೋರೆ ಹಾಕ್ಕೊಂಡು ಬರ್ತಾನೆ ನೋಡ್ತಿರು ಅಂತಾರೆ ಸೂರ್ಯಕಾಂತ್. ಅಣ್ಣ, ಹೀಗಾಗತ್ತೆ ಅಂತ ಅಂದ್ಕೊಳ್ಳೋದು ನಮ್ಮ ಹೂವೇ ಆಗುತ್ತೆ, ಹೀಗೆ ಆಗೋ ಥರ ಮಾಡಿಬಿಟ್ರೆ ಹುಡುಗಿ ಮನೆಯವ್ರ ಹತ್ರ ಮಾತಾಡಿ ಈ ಸಂಬಂಧ ಮುರಿದ್ಬಿಟ್ರೆ ಅಂತಾರೆ ಚಂದ್ರಕಾಂತ್. ಅಂಥ ಪಾಪದ ಕೆಲಸನ ಮಾಡೋದು ಬೇಡ, ನೀನೇನೇ ಹೇಳಿದರೂ ನಾನಿದಕ್ಕೆ ಒಪ್ಪಲ್ಲ. ನಂದನ್ ಕರ್ಮ ಅವನ್ನ ನೋಡ್ಕೊಳುತ್ತೆ, ಆದರೆ ನಾವು ಒಂದು ಹೆಣ್ಣಿನ ಮದುವೆ ಮುರಿದು ಪಾಪ ಸುತ್ಕೊಳ್ಳೋದು ಬೇಡ ಅಂತಾರೆ ಸೂರ್ಯಕಾಂತ್. ನಂತರ ಹುಡುಗಿ ಮನೆಯಲ್ಲಿ ವೀಣಾ ಅವರು ಹುಡುಗ ಹುಡುಗಿ ಮಾತಾಡಬೇಕು ಅಂತಾರೆ. ರೂಮಲ್ಲಿ ಮಾಧವ ಪ್ರಿಯ ಹತ್ರ ನಾನು ನಿಮಗೆ ಇಷ್ಟ ಆದ್ನಾ ಅಂತ ಕೇಳ್ತಾನೆ. ಆಗ ಪ್ರಿಯಾ ಅದು ಅದು ಅಂತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡೋದನ್ನು ಮರಿಬೇಡಿ.